ಅಮ್ಮಣೆ, ಏ ಪ್ರಮೀಳಮ್ಮ, ಅಮ್ಮಣೆ, ಏ ಹೊಲ್ಟ್ರ ನಮ್ಮಣೆ ಹಾಲನ? ಏ, ನೀವು ಸೆಲ್ಲಾಟ್ಕಾತಾರ ನೀವಿಬ್ರು. ಹಾ, 7 ಹೊತ್ತಿಗೆ ಹೊಲ್ರಿ, 8 ಗಂಟೆಗೆ ಹೊಲ್ರಿ, 9 ಗಂಟೆಗೆ ಹೊಲ್ರಿ ಅಂತ ಹೇಳಿ ಈಟೊತ್ತಾದ್ರೂ ಯಾರು ಕಣಿಗೆ ಕಾಣ್ತಿಲ್ಲ ನೋಡು. ಅಮ್ಮಣೆ ಪ್ರಮೀಳಮ್ಮ, ಏ ನೀವು ಬರ್ತೀರ ಹೋಗವ್ನೆ ಮಣೆ ಇವತ್ತು. ಓ, ಕಾದು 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 ಸಾಕಾಗೋತ್ ನಮ್ಗೂನು. ಹಾ, ನಾವು ಮನೆ ಮಠ ಬದುಕು ಬಾಳು ಬಿಟ್ಟು ಬಂದಿದೀವಿ ಇಲ್ಲಿ. ಸಿಗಮ್ನೂ ಮಗಳೂ ಒಳಗೆ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಬರಮಣೆ ರಪ್ಪನ್ ಬರ್ರಿ. ಸೆಲ್ಲಾಟ್ಕಾತಾರ ನೀವು. ತಡ ಪುಟ್ರಂಗಜ್ಜಿ, ಇನ್ನೊಂದು 10-15 ನಿಮಿಷ ತಡಿ. ಹ್ಞೂ, ನಮ್ಮ ಸಣಮಯ್ಯ ಹೊರಡ್ತಾ ಐತೆ, ಹೋಗಂತ ತಡಿ. ಅಲ್ಕಣೆ ಅಮ್ಮಣ್ಣಿ ಪ್ರಮೀಳಮ್ಮ, ಎದ್ದಾಗಿಂದು ಏನ್ ಮಾಡ್ತಿದ್ರಿ? ಅದಂಗ ತೂತ್ ಕತ್ಲಕ್ ತಾತನ ಮದುವೆ ಅಂತಾನ ಈಗ ಬುಲ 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 ಅಂತಿದ್ದೀರ. ಏ ಹೋಗ್ರಮಣಿ, ಬೆಳಗಿನ ಜಾವಕ್ಕೆ ಎದ್ದು ಹಿಂಗ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂಬುದು ಐತಿ ತಾನೇ, ನಿಮಗೆ ಗೊತ್ತಿತ್ತು ತಾನೇ? ಬೆಳಗಿನ ಜಾವಕ್ಕೆ ಎದ್ದು ನೀರ್ ಗೀರ್ ಕಾಸ್ಕೊಂಡು ಒಯ್ಕೊಂಡು ರಪ್ನು ಹೋಗಿ ಬರ್ಬೇಕಮ್ಮ. ಯಾವ್ದಾರ ದೇವಸ್ಥಾನಕ್ಕೆ ಹೋಗೋರು ಮಧ್ಯಾಹ್ನ ಮೇಲೆ 3 ಗಂಟೆಗೆ ಬೈನಾಗ ಹೋಗ್ತಾರೆ ದೇವಸ್ಥಾನಕ್ಕೆ. ಎದ್ದೆ ದಾಸ್ಕೆಲ್ಲ ಎದ್ದು ಹೋಗ್ಬೇಕು ರಪ್ನ. ಹಾ, ಅದು ಶ್ರೇಷ್ಠ. ಅದನ್ನ ಬಿಟ್ಟು ನೀವು ನಿಮ್ಮ ಮನ್ಸಿಗೆ ಬಂದಾಗ 12 ಗಂಟೆಗೆ ಹೋಗೋದು, 1 ಗಂಟೆಗೆ ಹೋಗೋದು, ಅದ್ಯಾತ್ರೆ ಅಮ್ಮಣಿ ಅಂತ ಬದುಕು ಮಾಡ್ತೀರಾ ನೀವು? ಈಗ ರಪ್ನ ಹೊರಡ ಕೇಳಿ ನಿಮ್ಮ ಸಣಮಯ್ಯನ್ನ. ಹಾ, ಎಲೇ ಪುಟ್ರಂಗಜ್ಜಿ, ಏ ಸುಮ್ಮನಿರತ್ತ, ನನಗಂತೂ ಸಾಕು ಸಾಕ ಹೋಯೈತಿ. ಹ್ಞೂ, ರಪ್ನ ಅಲ್ಡಮ್ಮ ರಪ್ನ ಅಲ್ಡಮ್ಮ ಅಂತ ನಮ್ಮ ಸಣಮ್ಮ ಹೇಳಿರಿ. ನನಗೆ ನನ್ನ ಕೂದಲು ಆರ್ಕೊಂಡಿಲ್ಲ, ನನ್ನ ಏರ್ಸ್ ಆರ್ಕೊಂಡಿಲ್ಲ, ಹಾಂ, ನಾನು ಬಟ್ಟೆ ಇಸ್ತ್ರಿ ಮಾಡ್ಕೋಬೇಕು, ನಾನು ಟಾಪ್ ಇಸ್ತ್ರಿ ಮಾಡ್ಕೋಬೇಕು, ಹಂಗೆ ಹಿಂಗೆ ಅಂತ ನಾ ಸ್ಟೈಲ್ ಮಾಡ್ಕೊಂಡು ಒಂದು ಗಂಟೆಯಿಂದ ನಾ ಒಳಗೆ ಕುಂತೈತಿ. ಹ್ಞೂ, ನೀರು ಒಯ್ಕೊಂಬಕ್ಕೆ 1.5 ಗಂಟೆ ಒಯ್ಯೈತಿ ಹೇಳತ್ತ. ಏ, ರಪ್ನಿಳೆ ಒಯ್ಕೋಬೇಕು, ಬರ್ಬೇಕು ರಪ್ನ. ಹ್ಞೂ, ಅದನ್ನ ಬಿಟ್ಟು ಸೋಪ್ 25 ಸಲ ಹಾಕ್ಯಂಬುದು, ಶಾಂಪು 12 ಸಲ ಹಾಕ್ಯಂಬುದು ಮಾಡ್ಕೊಂಡು ಕುತ್ಕೊಂಡ್ರಿ ಹಾಕೈತಿ ಒಳ್ಳೆಗೆ. ನಮ್ಮ ಸಣಮ್ಮಯ್ಯನ ಬದುಕು ನನಗೆ ಸೊದುಗುಲು ಅಂದ್ರೆ ಸೊದುಗುಲು ನಮ್ಮ ಸಣಮ್ಮಯ್ಯ. ಹ್ಞೂ, ಹೇಳತ್ತ ಸಾಕಾದಂಗೆ ಆಗೈತಿ. ಈಗ ಹೊರಡ್ತಾ ಇದ್ದೀನಿ, ಟಿಫಿನ್ ಏನು ಮಾಡಿದ್ಯಾ ಪ್ರಮೀಳಾ ಅಂತ ಕೇಳ್ತೈತೆ ನಮ್ಮ ಸಣಮ್ಮ. ಎದ್ದ ಎದ್ದು ಆಯಮ್ಮನ ಮುಂದೆ ಓಡಾಡ್ಕೊಂಡು ಬದುಕು ಮಾಡಿದ್ದೀನಿ ನಾನು, ಟಿಫನ್ ಕೇಳ್ತೈತಿ. ಎಲ್ತಾರ ನಮ್ಮ ತಿಂಡಿ ನಾನು? ಹೇಳ ಪುಟ್ರಂಗಜ್ಜ ಅಂತ. ನಮ್ಮ ಸಣಮ್ಮಯ್ಯ ಒಂದೊಂದ್ಸಲಿನ ಊರಿಗೆ ಬರೋದು ಒಳ್ಳೇದು ಅನ್ನಿಸ್ತೈತಿ, ಒಂದೊಂದ್ಸಲಿ ಯಾಕಾದ್ರೂ ಬಂತಪ್ಪ ಅನ್ನಿಸ್ತೈತಿ. ಸಾಕು ಸಾಕಾಗೋಕೈತಿ ನನಗಂತೂ ಮಾಡಿದ ಬದುಕೇ ಮಾಡಿ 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 ಹೇಳ ಪುಟ್ರಂಗಜ್ಜ ಅಂತ. ನೋಡಿ ಇನ್ನೂ ಅದ್ಯಾತ ಡ್ರೆಸ್ ಇಕ್ಕೊಂತೀನಿ ಅಂತ ಹೋಗ್ಬಿಟ್ಟು ಸುಕ್ ಸುಕ್ಲಾಯತಂತೆ ಇಸ್ತ್ರಿ ಮಾಡ್ಕೊಂಡು ಕುಂತೈತಿ. ತಡಿ ಒಂದ್ರ ಒಟ್ಟು ನಾನೇನ ಕರಿತೀನಿ ನಿಮ್ಮ ಸಣಮ್ಮಯ್ಯನ. ಗಿರ್ಜಮ್ಮ, ಓ ಗಿರ್ಜಮ್ಮ, ಅಮ್ಮಣೇ ಗಿರ್ಜಮ್ಮ, ಆತನ ಮಾಡಿ ಹೊಲ್ಟಿದ್ದು. ಏ ಬಾ, ನಮ್ಮೂರ್ ಗೇಟಿಂದ ಸಿರಾಕ್ ಹೋಗಕ್ ಬಸ್ ಸಿಗಲ್ಲ ರಪ್ನ. ವಾ, ಬಾ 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 ಬಾ, ರಪ್ನ ಹೋಗೋಣ. ಅಲ್ಲ ಸಿರಾಕ್ ಹೋದ್ಮೇಲೆ ಹೆಂಗ ಆಕೈತೆ? ಓ, ಬಾ ಹೋಗೋಣ, ತಿಂಡಿ ಪಂಡಿ ಅಲ್ಲೇ ತಿಂದೋಗನ್ ಬೇಕಾರೆ. ಈಗ ಅಡಿಗೆ ಮಾಡ್ಕೊಂಡ್ ಹೋಗಕ್ಕಾಗಲ್ಲ. ಬಾ ರಪ್ನ ಹೊಲ್ಟು, ಲೇಟ್ ಮಾಡ್ಬೇಡ, ತಡ ಮಾಡ್ಬೇಡ, ಬಾ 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 ಬಾ. ಹಾ ಪುಟ್ರಂಗಜ್ಜಿ, ಸ್ವಲ್ಪ ಲೇಟ್ ಆಯ್ತು, ಸಾರಿ ಮಾ.
ನಾನು ಸ್ವಲ್ಪ ಡ್ರೆಸ್ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ತಡ, ಲೇಟ್ ಮಾಡಿಬಿಡ್ತೀನಿ. I am really very sorry. Sushila, ನಿನಗೂ ಸಾರಿ ಕಣೆ. ನಾನು ಬೆಳಿಗ್ಗಿನ ಅರ್ಲಿ ಮಾರ್ನಿಂಗ್ ಎದ್ದೆ. 7 ಗಂಟೆಗೆ ಎದ್ದೆ ಗೊತ್ತಾ ಅಲ್ಗುನು. ಎದ್ದು, ನಾನು ಎದ್ದು ಕಾಫಿ ಮಾಡ್ಕೊಂಡು ಕುಡಿದು, ಅಯ್ಯೋ ಸಾಕಾಗೋಯ್ತು. ನೈಟ್ ಬೇರೆ ತಲೆಗೆ ಎಣ್ಣೆ ಹಾಕಿದ್ನಲ್ವಾ, ಅದನ್ನ ಸ್ವಲ್ಪ ಶಾಂಪೂ ಹಾಕೊಂಡು ಸ್ನಾನ ಮಾಡ್ಕೊಳ್ಳೋಕೆ ತುಂಬ ಲೇಟ್ ಆಯಿತು ಪುಟ್ರಂಗಜ್ಜಿ. ಮತ್ತೆ ಈ ನನ್ನ ಬಟ್ಟೆ ಇದೆಯಲ್ಲ, ಅದೆಲ್ಲ ಸುಕ್ ಸುಕ್ಕಾಗಿತ್ತು. ನಾನು ಎಲ್ಲಿಗೆ ಹೋಗ್ಲಿ ಪುಟ್ರಂಗಜ್ಜಿ, ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಹಾಲ್ ತರಕ್ಕೆ ಹೋಗ್ಲಿ, ಒಂದು ಶಾಪಿಂಗ್ಗೆ ಹೋಗ್ಲಿ, ಎಲ್ಲಿಗೆ ಹೋದ್ರೂ ಕೂಡ ನಾನು ನೀಟಾಗಿರೋ ಡ್ರೆಸ್ಸಸ್ನೇ ಹಾಕೊಂಡು ಹೋಗೋದು. ಹಾಂ, ಇಸ್ತ್ರಿ ಮಾಡಿರಬೇಕು, ಮತ್ತೆ ಚೆನ್ನಾಗಿ ಕಾಣ್ಬೇಕು ನಾನು, ಅಷ್ಟೇ ಪುಟ್ರಂಗಜ್ಜಿ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. I am really sorry ಮಾ. ಅಯ್ಯ, ಸಾರಿ ಮಕ್ ಬೆಂಕಿ ಹಾಕ್ಲಿ, ಬಾರೆ ಅಮ್ಮಣಿ ಹೋಗೋನು. ಈಗ ದೇವಸ್ಥಾನಕ್ಕೆ ಹೋಗೋದು ಸ್ವಾಮಿ ಕೃಪೆಗೆ ಪಾತ್ರರಾಗಕ್ ನಾವು. ಸ್ವಾಮಿ ಕೈ ಮುಗಿದು, ಸ್ವಾಮಿ ನಮ್ಮಪ್ಪ ಕಾಪಾಡ್ಕೊಂಡು ಹೋಗಪ್ಪ. ನಮಗೆ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಚಂದ ಕೊಡಪ್ಪ, ಹೆಂಡತಿ ಮಕ್ಕಳನ್ನು ಗಂಡನ್ನು ಮೊಮ್ಮಕ್ಕಳನ್ನು ಎಲ್ಲಾರು ನಮ್ಮ ಮನೆಗಿರೋರ್ನೆಲ್ಲ ಚಂದ ಕಾಪಾಡ್ಕೊಂಡು ಹೋಗಪ್ಪ ಅಂತ ಕೈ ಮುಗಿಯಕ್ಕೆ ಹೋಗ್ತೀವಿ ನಾವಲ್ಲಿ. ಏನು ಈ ಗಂಡು ನೋಡಕ್ ಹೋಗ್ತೀವಿ, ಹೆಣ್ಣು ನೋಡಕ್ ಹೋಗ್ತೀವಿ? ಇಸ್ತ್ರಿ ಮಾಡ್ಕೊಂಡಿರೋವೆ ಈಕೊಂಡು ಹೋಗ್ಬೇಕು, ಅಂತವೇ ಈಕೊಂಡು ಹೋಗ್ಬೇಕು, ಚಂದ ಕಾಣ್ಬೇಕು ಅಂತ ಅಂಬಕ್ಕೆ. ಏ ಬಾರೆ ಗಿರ್ಜಮ್ಮ ನೀನು. ಅವೆಲ್ಲ ಬೆಂಗಳೂರಿಗೆ ಚಂದ ಕಣೆ ಅಮ್ಮಯ್ಯ, ನಮ್ಮ ಹಳ್ಳಿಗಳಿಗೆ ಏನ್ ಚಂದ ಇಲ್ಲ. ಬೇಜಾರ್ ಮಾಡ್ಕೋಬೇಡಿಮ್ಮ. ಪುಟ್ರಂಗಜ್ಜಿ, ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ. ನಾನು ಆಲ್ರೆಡಿ ಇವಾಗ ಅಭ್ಯಾಸ ಆಗೋಗ್ಬಿಟ್ಟಿದ್ದೆ ನನಗೆ. ನಾನು ಬೆಂಗಳೂರಲ್ಲಿದ್ದರೂ ಅಷ್ಟೇ, ಇಲ್ಲಿ ಊರಿಗೆ ಬಂದರೂ ಅಷ್ಟೇ, ನಾನು ಮೇಕಪ್ ಮಾಡ್ಕೊಂಡು ಡ್ರೆಸ್ಸಸ್, ಒಳ್ಳೊಳ್ಳೆ ಡ್ರೆಸ್ಸಸ್ಸು, ಬ್ಯಾಂಗಲ್ಸು, ಸ್ಯಾಂಡಲ್ಸ್ ಹಾಕಲಿಲ್ಲ ಅಂದರೆ ನನಗೆ ಹೊರಗಡೆ ಬರಕ್ಕೆ ಮನಸ್ಸೇ ಆಗಲ್ಲ ಪುಟ್ರಂಗಜ್ಜಿ. ಅದಕ್ಕೆ I am really sorry. ಹೋಗಿ ನಾನು ಶೂಸ್ ಹಾಕೋ ಬರ್ತೀನಿ ಒಳಗಡೆ ಹೋಗಿ. ಏ ಸಣ್ಣಮ್ಮಯ್ಯ, ಮಾತಾಡ್ಕೊಂಡು ನಿಂತ್ಕೊಂಬಿಂತೆ ಬೈಕಂತಿತ್ತು ಪುಟ್ರಂಗಜ್ಜಿ, ಹೋಗು. ಪಾಪ ಅವ್ರು ಬಂದು ಆಲೆನ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತು ಬಂದು ಇಲ್ಲಿಗೆ. ನೋಡು, ಈಟೊತ್ಕಾದ್ರೂ ಅವ್ರಿನ್ನು ಮಾತಾಡ್ಕೊಂಡು ನಿಂತ್ಕೊಂಡೇ ಇದ್ದಾರೆ ಅಂತೇಳಿ ಬೈಕಂತಾರೆ. ಹೋಗ್ರ, ಅಪ್ಪನದೇನು ತಗೊಂಬ ಹೋಗಿ ನೀನು ಬ್ಯಾಗು ಪಾಗು ಎಲ್ಲ. ಆಯಿತು ಪ್ರಮ್ಮು, ವೆಯ್ಟ್ ಮಾಡಿ ಹೋಗೋಣ ಸಮಾಧಾನದಿಂದನ. ನನಗೆ ಅರ್ಜೆಂಟ್ ಮಾಡಿದ್ರೆ ಟೆನ್ಷನ್ ಆಗ್ಬಿಡುತ್ತೆ ಕಣೆ ಪ್ರಮ್ಮು, ಕೈ ಕಾಲೇ ಆಡೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಹಾಂ, ಪ್ಲೀಸ್ don't tension ಕೊಡಬೇಡಮ್ಮ. ಅಕ್ಕ ಪ್ರಮೀಳಕ್ಕಯ್ಯ, ಗಿರ್ಜಕ್ಕಯ್ಯ, ನಾನು ನಮ್ಮ ಅತ್ತೆನೂ ಅಲ್ಲಿ ಊರ್ ಮುಂದೆ ನಿಂತ್ಕೊಂಡಿರ್ತೀವಿ. ಹೆಂಗ ರಪ್ಪನ್ ಬರ್ಬೇಕು. ಪ್ರಮೀಳಮ್ಮ, ನೀನು ನಿಮ್ಮ ಸಣ್ಣಮ್ಮಯ್ಯನು ರಪ್ಪನ್ ಬರ್ರಿ, ನಾನು ನಮ್ಮ ಅತ್ತೆ ಅಲ್ಲಿ ನಿಂತ್ಕೊಂಡಿರ್ತೀವಿ. ಹೆಂಗ ರಪ್ಪನ್ ಬರ್ರಿ.
ಲೇ ಸೀನಪ್ಪ, ಹೆಂಗೋ ಇವ್ ಎರಡು ಮೂರು ದಿನ ಮಳೆ ಬಂದೈತ್ ಕಳ್ಳ, ಹಾಂ, ರಾಗಿ ಹಾಕ್ಬೇಕಾಯ್ತು ಕಳ್ಳ ಹೊಲ್ಕೊಂದ್ ದಿವಸ. ಹಾಂ, ಹೆಂಗೋ ನಾಳೆಗೆ ಯಾರನ್ನ ಕೂಲರ್ನು ಕರ್ಕೊಂಬಚ್ಚನ ಒಂದಿಬ್ಬರನ್ನ ರಾಗಿ ಹಾಕನ್ ನಮ್ಮ ಹೊಲಕ್ಕೆ. ಏ ಏ ಗೌಡ್ರೆ, ನೀವು ತಲೆಗೆಡಿಸ್ಕೋಬೇಡ್ರಿ. ಕೂಲರ್ ಬಗ್ಗೆ ನೀವು don't worry, ನಾನು ಕರ್ಕೊಂಬರ್ತೀನಿ. ಎಷ್ಟು ಜನ ಬೇಕು? ನಾಲ್ಕು ಜನ ಆದರೂ ಸಾಕ ಗೌಡ್ರೆ? ನಾಲ್ಕು ಜನ, ನಾನು ಒಬ್ಬ, ನಾನು ಸಾಲು ಹೊಡಿತೀನಿ, ನಾನೇ ಸಾಲು ಹೊಡೆಯೋದು. ರಾಗಿ ಹಾಕಕ್ಕೆ ಸಾಲು ಹೊಡಿತೀನಿ. ಹೆಣ್ಣಾಳು ಬೇಕು, ಗಂಡಾಳು ಬೇಕು, ಹೇಳ್ರಿ ನೀವು. ಲೇ ಲೇ ಸೀನಾ, ಈಗ ಒಂದು ಕೆಲಸ ಮಾಡು, ನೀನು ಬೋರಜ್ಜನು ಸಾಲು ಹೊಡೆದು ಬಿಡ್ರಿ. ಹಾಂ, ಯಾರಿಗಾನ ಒಂದು ಇಬ್ಬರಿಗೆ ಹೆಣ್ಣಾಳಿಗೆ ಹೇಳ್ರಿ ರಾಗಿ ಹಾಕ್ಯಂಬರಾಕಿ. ಹಾಂ, ಅಕ್ಕಡಿ ರಾಗಿ ಎಲ್ಲ ಹಾಕ್ಯಂಬರ್ತಾರ ಅವರು. ಇನ್ನು ನಮ್ಮಳ ಕೈಲಿ ಆಗಲ್ಲ, ಅವಳು ಹೊಲ್ತಾಕ್ ಪೊಲ್ತಾಕ್ ಏನು ಬರಂಗಿಲ್ಲ, ಯಾಕ ಸೊಂಟ ನೈತೈತೆ, ಮೊಣಕಾಲು ನೈತವೆ ಅಂತ ಮಂತಾಯ ಕುಂತವಳೆ. ಅದಕ್ಕೆ ಈ ಸಲಿನ ಯಾರಿಗಾನ ಒಂದಿಬ್ರು ಹೆಣ್ಣಾಳಿಗೆ ಹೇಳ್ರಿ. ಹಾಂ. ಆಯ್ತು ಗೌಡ್ರಿ, ಹೇಳ್ತೀನಿ, ನೀವು ತಲೆಗೆಡಿಸ್ಕೊಂಬ ಹೋಗ್ಬೇಡ್ರಿ. ಈಗ ರಾಗಿ ಎಲ್ಲೆಲ್ಗೆ ಹಾಕ್ತೀರ, ಎಷ್ಟು ಹಾಕ್ತೀರ, ಎಷ್ಟು ಸೇರು ಹಾಕ್ತೀರ ಗೌಡ್ರೆ ರಾಗಿನ? ಎಲೇ, ಹೋದ ವರ್ಷದವು ಹತ್ಲು ವರ್ಷದವು ಇದಾವ ಕಳ್ಳ ರಾಗಿ ಮನೆಗೆ, ಹಳೆ ರಾಗಿ. ಹ್ಞೂ, ಏನಂದ್ರೆ ಬೆಳೆಯೋದು ಬಿಡಬಾರ್ದು, ರಾಗಿ ಹಾಕೋದು ನಿಲ್ಲಿಸ್ಬಾರ್ದು ಅಂತ ನಾನೊಂದು ದಿವಸ ಹಾಕ್ಬೇಕು. ಈ ವರ್ಷ ಒಂದು 50 ಸೇರು ಹಾಕ್ತೀನಲ್ಲ ಮ್ಯಾಗಳೊಲ್ಕಿ. ಹ್ಞೂ, ನೆಲ ಚೆನ್ನಾಗೈತ್ ಕಣಲ್ಲ. ಈಗ ಮಳೆ ಬಯತಲ್ವೇ, ಈಗ ಒಂದಿಟ್ಟು ತ್ಯಾವಿದ್ದಂಗೆ ಐತಿ. ನಾಳಿಕೆ ಇವತ್ತು ಚೆನ್ನಾಗಿ ಬಿಸ್ಲಕ್ಕಾದ್ರೆ ನಾಳಿಕೆ ಒಯ್ಲಾರ್ತೈತೆ, ಚೆನ್ನಾಗಿರ್ತವೆ. ಅದೇ ಇವತ್ತು ಹೋಗಿ ನಾನೊಂದಿಟ್ಟು ಗೊಬ್ಬರ ಗಿಬ್ಬರ ತಗೊಂಬತ್ತೀನಿ ಸಿರಾಕ್ ಹೋಗಿ. ಗೊಬ್ಬರ ತಂದು ನಾಳಿಕೆ ಎದ್ದ ದಾಸ್ಕೆಲೆ ಬರಕ್ಕೆ ಹೇಳೋರು, ಬೋರಜ್ಜನ ದನ ಹೊಡ್ಕೊಂಡ್ ಬರಕ್ಕೆ ಹೇಳೋ ಎದ್ದ ದಾಸ್ಕೆಲೆನ. ನೀವಿಬ್ರು ಸಾಲ ಹೊಡ್ಕೊಡಿವಿಂತ್ರಿ. ಯಾರನ್ನ ಇಬ್ರು ಹೆಣ್ಣಾಳಿಗೆ ಹೇಳಿರೋ ಅವರು ರಾಗಿ ಹಾಕ್ಯಂಬತ್ತಾರೆ. ರಪ್ಪ ಮುಗಿಸ್ಕೊಂಡು ಒಂದು 2 ಗಂಟೆ ಹೊಡತಿ ಬರ್ಬೋದು. ಆಯ್ತು ಗೌಡ್ರೆ, ತಲೆಗೆಡಿಸ್ಬೇಡ್ರಿ ಬಿಡ್ರಿ, ನಾನಿದ್ದೀನಿ ಸುಮ್ಕಿರಿ. ಯಾರು ಗೌಡ್ರೆ ಅಲ್ಲಿ ಬರ್ತಿರೋರು? ಇಲ್ಲ, ನಮ್ಮಮ್ಮ ಏನು ನಮ್ಮಳು ಸುಶೀಲಿನೂ ಆಗ್ಯಾವ. ಗೌಡ್ರೆ, ಅಲ್ಲಿ ಬರ್ತಿರೋರು ಇಬ್ರು ಅವ್ರಿಲ್ವೇ? ಇಲ್ಲ ಉಕ್ಕಳ್ಳ, ಪುಟ್ರಂಗಜ್ಜಿನೂ ಸುಶೀಲಮ್ಮನ ಇಬ್ರು ಬರ್ತಿರೋದು. ಎಲ್ಗ ಹೊಲ್ಟವ್ರು ಕಣಪ್ಪ. ಎಲ್ಲಿಗೆ ಹಿಂಗ್ ಹೊಲ್ಟಿದ್ದೀರಾ? ಅಮ್ಮ ಹಿಂಗ್ ಕರ್ಕೊಂಡು ಎಲ್ಗೋ ಹೊಲ್ಟಿದ್ಯಾ? ಎಲ್ಗ ಹೋಗ್ತಿರೋದು? ಅದೇ ಮತ್ತೀಗ ಅದೇ ಪ್ರಮೀಳಕಾಯಿ ಐತಲ್ಲ, ಪ್ರಮೀಳಕಾಯರ ಸಣಮೈ ಬಂದಿತ್ತು ಬೆಂಗಳೂರಿಂದನ, ಗಿರ್ಜಕಯ್ಯ. ಆ ಗಿರ್ಜಕಯ್ಯ ಪಾವಗಡ ಶನಿಮಾತ್ಮಿಗೆ ಹೋಗಿ ಬರೋಣ ಅನ್ಕೊಂಡಿತ್ತಂತೆ. ನೆನ್ನೆ ದಿನ ಪ್ರಮೀಳಮ್ಮಂಗಂತು ಮೊನ್ನೆ ದಿನ, ಈಗಳ ಸುಶೀಲಮ್ಮ ನಾವು ಪಾವಗಡದು ಶನಿಮಾತ್ಮಿಗೆ ಹೋಗ್ತಾ ಇದೀವಿ, ನಾನು ನಮ್ಮ ಸಣ್ಣಮ್ಮ ಬರಂಗಿದ್ರು ಬರ್ರಿ, ಹೋಗಿ ಬರೋಣ, ಫ್ರೀ ಬಸ್ ಇದಾವೆ, ಹಂಗೆ ಹಿಂಗೆ ಅಂತಂದ್ರು. ನಾನು ಅತ್ತೆ ಕೇಳಿದೆ, ಅತ್ತೆ ಇದ್ದಿದ್ದು ನೋಡಿ ಅಮ್ಮ ಈಗೇನು ಹೋಗಿ ಬರೋಣ ಅಂತ. ಅದಕ್ಕೆ ಪಾವಗಡ ಹೊಲ್ಟಿದ್ವಿ ಶನಿಮಾತ್ಮಗೆ. ಹ್ಞೂ. ಓ,
ಹಂಗಾರೆ ನಮ್ಮೂರ್ ಹೆಂಗಸ್ರೆಲ್ಲ ಸೇರ್ಕೊಂಡು ಹೋಗಿ ಶನಿಮಾತ್ಮನ ಹೆಗಲೇರಕ್ ಹೋಗ್ತಾ ಇದ್ದೀರಿ ನೀವೆಲ್ಲನ? ಹಾ, ಹೋಗ್ಬರಮ್ಮ, ಒಳ್ಳೇದಾಗ್ಲಿ.
ಏಯ್, ನೆಟ್ಟಗ್ ಮಾತಾಡ್ಲ. ನಾವು ಹೋಗಿ ಶನಿಮಾತ್ಮನ ಹೆಗಲೇರಕ್ಕಾಕೈತಿ? ಆ ಪರಮಾತ್ಮ ಸ್ವಾಮಿ ಒಳ್ಳೇದ್ ಮಾಡ್ತಾನೆ. ಹಾ, ನೆಟ್ಟಗ್ ಮಾತಾಡ್ಬೇಕು ನೀನ್ ಶನಿಮಾತ್ಮನ ಬಗ್ಗೆನ. ಅವಲಕ್ಷಣವಾಗಿ ಮಾತಾಡಕ್ ಹೋಗ್ಬೇಡ. ನೀನ್ ಯಾವ ದೇವ್ರ ಬಗ್ಗೆ ಏನನ ಮಾತಾಡು, ಶನಿಮಾತ್ಮನ ಬಗ್ಗೆ ನ್ಯಾಯವಾಗಿ ಮಾತಾಡ್ಬೇಕು. ನಾನು ರೇಗ್ಸಿ ಕಪ್ ಕಿಪ್ಪ ಕೊಡ್ದೇನತ್ತ.
ಇದ್ಯಾಕಮ್ಮ ಹಿಂಗ್ ರೇಗ್ತಿದ್ಯಾ? ನಾನೇನು ಬೈಕಂಡ್ನೆ? ಓ, ಇವಮ್ಮ ಯಾಕ ನಾನು ಕಪಾಳ ಕೊಯ್ತೀನಿ ಅಂತ ಬಂದೈತಿ. ಸುಮ್ಮನೆ ಕುಗಳಮ್ಮ. ನಾವು ಒಳ್ಳೆಯ ಕೆಲಸ ಮಾಡಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ಆ, ಕೆಟ್ಟದ್ದು ಬಯಸ್ಬಾರ್ದು. ಅದೇ ದೇವರು. ನಾನು ಅದನ್ನೇ ನಂಬಿದ್ದೀನಿ. ನಿಮ್ಮ ಇಷ್ಟ, ನೀವು ನಿಮ್ಮ ನಿಮ್ಮ ನಂಬಿಕೆಗಳು. ನಾನು ಯಾರು ಹೇಳೋದನ್ನ ತಪ್ಸಾಕೆ ಅಲ್ವಾ? ಹೋಗ್ಬರ್ರಿ ಶನಿಮಾತ್ಮ, ಹೋಗ್ಬರ್ರಿ. ಪಾವಗಡ ಶನಿಮಾತ್ಮ ಪವರ್ಫುಲ್ಲು. ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ, ಹೋಗ್ಬರ್ರಿ. ಹಂಗೆ ನನಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಬಂದ್ಬಿಡ್ರಿ. ಹೆಂಗ?
ಆತೆ, ಆತೆ, ಅಲ್ಲಿ ಪೂಜೆ ಸಾಮಾನ್ ತಾಮಕ್ಕೆ ದುಡ್ಡು ಕೇಳು, ದುಡ್ಡ. ಹ್ಞೂ, ಒಂದು 200 ರೂಪಾಯಿ ದುಡ್ಡು ಕೊಡಪ್ಪಯ್ಯ ಅಂತ ಕೇಳು ಸುಮ್ ಸುಮ್ನೆನ. ಏನಲ್ಲ ಸೀನಪ್ಪ, ಒಂದು 500 ರೂಪಾಯಿ ದುಡ್ಡು ಕೊಡಲ್ಲ. ಪೂಜೆ ಸಾಮಾನು ಅಲ್ಲಿ ಓಡಾಡಕ್ಕೂ ಪಾಡಾಡಕ್ಕೂ, ಹುಡುಗರು ಯಾತರ ತಿಂಬಕ್ ಪಂಬಕ್ ತರಕ್ಕೂ, ಹಾ, ದುಡ್ಡು ಕೊಡ ಒಂದಿಟ್ಟಿದ್ರೆ.
ಏ ಏ ಸುಶೀಲಿ, ಪಿಟಿಂಗು ಪಿಟಿಂಗ್ ಇಕ್ತಿ ಆತ್ ನಿಮ್ಮ ಅತ್ತೆ. ಯಮ್ಮೋ, ನಂತ ಎಲ್ಲಿ ಬರ್ತೈತಮ್ಮ ದುಡ್ಡು? ಅದೇ ಈ ಗೌಡ್ರು ನಾಳೆಗೆ ರಾಗಿ ಹಾಕಕ್ಕೆ ಹೇಳವ್ರೆ, ಅವ್ರು ಅಲ್ತ ಕೂಲಿ ಹೋಗ್ತೀನಿ. ಕೂಲಿ ಹೋದ್ಮೇಲೆ ಬೇಕಾದ್ರೆ ಕೇಳು, ನಾನು ಕೊಡ್ತೀನಿ. ಈಗ ನಿಮ್ಗೆ ಹಂಗೂ ಬೇಕಂದ್ರೆ ಗೌಡ್ರದಾಗಿ ಸಾಲ ಮಾಡಿ ಕೊಡ್ತೀನಿ, ಹೋಗಿ ಬರಮ್ಮ. ಅಪುಟ ಇಲ್ಲ ಅಂತಂದರೆ ಆಮೇಲೆ ಸುಳ್ಳು ಪಳ್ಳು ಹೇಳ್ಬಿಟ್ಟು ಸಾಲ ಮಾಡಿಸ್ಬೇಡ್ರಿ. ಹೇಳ್ರಿ, ಅಪುಟ ದುಡ್ಡಿಲ್ಲ ಅಂತಂದರೆ ನಾನು ಇಸ್ಕೊಂಡು ಕೊಡ್ತೀನಿ ಗೌಡ್ರ ತಾಗಿ.
ಅಲ್ವಲ್ಲ ಸೀನಪ್ಪ, ಒಂದು 500 ರೂಪಾಯಿ ಜೋಬ್ನಾಗ ಇಕ್ಕೊಂಬಕ್ಕಾಗಲ್ವೇ ನಿನ್ ಕೈಲಿ? ಗಂಡಸು ಅಂತಾನೆ. ನೀನ್ ಮಕ್ಕೆ ಹೋಗಾಸ್ಕೆ. ಯಾವಾಗ್ಲೂ 1,000 ರೂಪಾಯಿ 500 ರೂಪಾಯಿನ ಜೋಬ್ನಾಗ ಇಕ್ಕೊಂಡಿರ್ಬೇಕು ಮನೆ ಅಂತಾನೆ. ಹಾ, ಯಾತನ ಒಂದೀಟ್ ಹೆಚ್ಚು ಕಮ್ಮಿ ಆಗನ? ಹಾ, ಹುಡುಗರ ಮಕ್ಳಿಗೆ ನೆಗಡಿ ಕೆಮ್ಮಾಗನ, ಏನನ ಆಗೋದ್ರೆ ಹೆಂಗಲ್ಲ? ಬರೇ ಜೋಬ್ನಾಗ ಓಡಾಡಕ್ಕಾಕೈತಲ್ಲ ಗಂಡಸ್ರು. ಅವೆಲ್ಲ ಹೇಳ್ಕೊಂಡ್ ಕೊಡಕ್ಕಾಗಲ್ಲ ನನಗೆ. ಹಾ, ಈಗ ಐತೆ ನಮ್ ತಗೆ ಒಂದು 500 ರೂಪಾಯಿ ದುಡ್ಡು ಐತೆ, ನನ್ ನೀನೇನ್ ಕೊಡೋದು ಬೇಡ, ಸಾಲ ಪಾಲ ಏನ್ ಮಾಡಬೇಡ, ಸುಮ್ಮನೆ ಕೇಳಿದ್ ನಿನಗೆ. ಹೆಂಗ? ಇನ್ಮೇಲೆ ದುಡ್ದಿದ್ನ ನೇರವಾಗಿ ಜೋಬ್ನ ಇಕ್ಕೊಂಡು ಓಡಾಡು, ಖರ್ಚು ಮಾಡ್ಕೊಂಡು ಉದ್ದಲೆ ಹೊಡ್ಕೊಂಡು ಓಡಾಡ್ಬೇಡ. ಗೌಡ್ರೆ, ಒಂದಿಟ್ಟು ಹೇಳ್ರಿ ಇವನಿಗೆ, ಯಾವಾಗಲೂ ನಿಮ್ ಜೊತೆಗೆ ಇಕ್ಕೊಂಡಿರ್ತೀರಾ, ಇಂಥವು ಹೇಳ್ಕೊಂಡು ಕೊಡಕ್ಕಾಗಲ್ವೇ ನಿಮ್ಗೆ?
ಎಲೆ ಪುಟ್ರಂಗಜ್ಜಿ, ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋನು ನಿನ್ನ ಮಗ, ನನ್ನ ಮಾತು ಕೇಳ್ತಾನೆ, ಎಲ್ಲ ಗೊತ್ತೈತೆ ಅವನಿಗೆ, ಸುಮ್ಕಿರ್ ನೀನು.
ಹೇ ಸುಶೀಲಾ, ಬನ್ರೆ ಹೋಗೋಣ, ಟೈಮ್ ಆಗುತ್ತೆ. ಪುಟ್ರಂಗಜ್ಜಿ, ಬನ್ನಿ ಹೋಗೋಣ ಪ್ಲೀಸ್.
ಓಹೋ, ಏನಕ್ಕ ಗಿರ್ಜಾಕಯ್ಯವು ಬೆಂಗಳೂರು ಸ್ಟೈಲ್ ಆಂಟಿ, ಬನ್ರಕ್ಕ ಹೋಗೋಣ, ಬನ್ನಿಮ್ಮ ಹೋಗೋಣ ಅಂತ ತಿಣಿಕೆ ಮಾತಾಡ್ತೀರಲ್ಲ ಯಾಕೆ? ನೀವು ಸ್ಟೈಲಾಗಿ ಮಾತಾಡೋದು ಬಿಟ್ಟು ನಾರ್ಮಲ್ ಆಗಿ ಮಾತಾಡ್ರಿ. ಹಾ, ಹ್ಞೂ, ಅಮ್, ಹಾ ಹಾ ಅಂದ್ರೆ ಕಷ್ಟ ಆಗುತ್ತೆ ಎಳ್ಳೆಗೆ. ಆಯ್ತು, ಹೋಗ್ಬರ್ರಿ, ಬಂದಾಗ ವಿಚಾರಿಸ್ಕೊಂತೀನಿ ನಿಮ್ಮನ್ನ. ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗಿ ಬಂದ್ಬಿಡ್ರಿ ದೇವಸ್ಥಾನಕ್ಕೆ.